ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to my YouTube channel. Friends, ಇವತ್ತು ನೋಡ್ತಾ ಇರ್ಬೋದು ಸಿಂಪಲ್ಲಾಗಿ ಪಟಾಪಟ್ ಅಂತ ಬೋಟ್ ನೆಕ್ ಇಟ್ಬಿಟ್ಟು ನಾನು ಅಂದರೆ ಕ್ಯಾನ್ವಾಸ್ ಹಾಕ್ಬಿಟ್ಟು ನಾನು ಯಾವ ಥರ ಸ್ಟಿಚಿಂಗನ್ನು ಮಾಡ್ತೀನಿ, ಅತಿ ಸುಲಭವಾಗಿ ನಾವು ಕ್ಯಾನ್ವಾಸನ್ನು ಯೂಸ್ ಮಾಡ್ಬೋದು. ಅದು ಯಾವ ಥರ ಅಂತಂದು ತೋರಿಸ್ಕೊಡ್ತೀನಿ ಖಂಡಿತವಾಗ್ಲೂ. ಬನ್ನಿ ಇವಾಗ ಈ ಥರ ಮೆಜರ್ಮೆಂಟ್ ಮಾಡಿಕೊಂಡು ನಾನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಕ್ಯಾನ್ವಾಸ್ ಸಮೇತ ಬ್ಲೌಸ್ ಪೀಸು. ಮತ್ತು ನೋಡ್ತಾ ಇರ್ಬೋದು, ತುಂಬ ಈಸಿ ಫ್ರೆಂಡ್ಸ್, ಆದರೆ ಸ್ವಲ್ಪ ಕಲಿಯೋದಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಬಟ್ ಯಾವ ಥರ ನಾನು ಕ್ಯಾನ್ವಾಸನ್ನು ಹಾಕಿ ನಾನು ಸ್ಟಿಚಿಂಗ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಮೇನ್ ಫ್ಯಾಬ್ರಿಕ್ಕು ಇನ್ನೂ ಕಟ್ಟಿಂಗ್ ಮಾಡ್ಕೊಂಡಿಲ್ಲ, ಬರೀ ಲೈನಿಂಗ್ ಅಷ್ಟೇ ನಾನು ಕಟ್ಟಿಂಗ್ ಮಾಡ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಅದ್ರ ಮೆಜರ್ಮೆಂಟ್ ಪ್ರಕಾರ ನಾನು ಕ್ಯಾನ್ವಾಸನ್ನು ಕಟ್ಟಿಂಗನ್ನು ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಥರ ಒಂದು ಮೆಜರ್ಮೆಂಟ್ ಮಾಡ್ಕೊಂಡ್ಬಿಟ್ಟು ನಾವು ಹೊಲಿಯೋಣಂತೆ. ನೋಡ್ತಾ ಇರ್ಬೋದು, ಇವಾಗೇನು ನಾನು ತೋರಿಸಿದ್ನಿ ಅಲ್ವಾ, ಅದು ಕರೆಕ್ಟಾಗಿ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡು ಬಂದೆ. ಇವಾಗ ಏನು ಎಕ್ಸ್ಟ್ರಾ ಇರೋದು ಮೇನ್ ಫ್ಯಾಬ್ರಿಕ್ ಇರುತ್ತೆ ಅಲ್ವಾ, ಅದನ್ನು ನಾನು ಕಟ್ ಮಾಡಿಬಿಟ್ಟು ರಿಮೂವ್ ಮಾಡ್ಕೊತಾ ಇರೋದು. ಉಳಿದಿರೋಂಥ ಇದು ಕ್ಯಾನ್ವಾಸ್ ಇದೆ ಅಲ್ವಾ, ಅದನ್ನು ಇವಾಗ ಎಕ್ಸ್ಟ್ರಾ ಇರೋದನ್ನು ನಾನು ಕರೆಕ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ಕ್ಯಾನ್ವಾಸ್ ಹಾಕಿ ಸ್ಟಿಚಿಂಗ್ ಮಾಡೋದನ್ನು ತೋರಿಸಿಲ್ಲ ನಿಮಗೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಈ ಥರ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ ನನ್ನ ಕಡೆ ಐರನ್ ಬಾಕ್ಸು ಈ ಥರ ಲೈನಿಂಗಿಗೆ ಇಟ್ಬಿಟ್ಟು ಐರನ್ ಮಾಡಬೇಕಾಗುತ್ತೆ. ನನ್ನ ಕಡೆ ಐರನ್ ಬಾಕ್ಸ್ ಹಾಳಾಗಿದೆ, ಅದಕ್ಕೋಸ್ಕರ ನಾನು ಐರನ್ ಮಾಡಿಲ್ಲ ಕ್ಯಾನ್ವಾಸನ್ನು. ಡೈರೆಕ್ಟಾಗಿ ನಾನು ಸ್ಟಿಚಿಂಗನ್ನು ಹಾಕಿದ್ದೀನಿ. ಸ್ವಲ್ಪ ಗುಂಡ್ಪಿನ್ ಇತ್ತು ಅಂದರೆ ಗುಂಡ್ಪಿನ್ ಹಾಕಿಬಿಟ್ಟು ನೀವು ಸ್ಟಿಚಿಂಗನ್ನು ಮಾಡ್ಕೊಳ್ಳಿ, ಏನು ವರಿ ಇಲ್ಲ. ಐರನ್ ಬಾಕ್ಸ್ ಇತ್ತಂದರೆ ನೀವೊಂದು ಐರನ್ ಮಾಡಿ ಇಟ್ಕೊಂಬಿಡಿ, ಕರೆಕ್ಟಾಗಿ ಲೈನಿಂಗಿಗೆ ಕೂರುತ್ತೆ, ಏನು ವೇರಿಯೇಷನ್ ಅಂತೂ ಬರೋದಿಲ್ಲ. ಈ ಥರ ನಾಚ್ ಹಾಕ್ಕೊಳ್ಳಿ. ನಾಚ್ ಹಾಕ್ಕೊಂಡ್ರೆ ಟರ್ನ್ ಮಾಡಿದಾಗ ತುಂಬ ಫಿನಿಶಿಂಗ್ ಅಂತೂ ನೀಟಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ, ನಾನು ಇವಾಗಲೇ ಲೇಸನ್ನು ಅಂದರೆ ಡೋರಿ ಹಾಕಬೇಕಲ್ವ, ಇವಾಗಲೇ ನಾನು ಡೋರಿನ ಹಾಕಿಬಿಟ್ಟು ತಿರುಗಿಸ್ತಾ ಇರೋದು ನೋಡ್ತಾ ಇರ್ಬೋದು. ಇಲ್ಲಿ ಇವಾಗಲೇ ಡೋರಿ ಹಾಕಿ ತಿರುಗಿಸಿದ್ರೆ ತುಂಬ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಇವಾಗಲೇ ಡೋರಿ ಹಾಕಿಬಿಟ್ಟು ಟರ್ನ್ ಮಾಡ್ತೀನಿ ಫ್ರೆಂಡ್ಸ್. ಎಷ್ಟು ಬೇಕೋ ಅಷ್ಟು ನಾವು ಡೋರಿನ ನೋಡಿಕೊಂಡು ಕಟ್ ಮಾಡಿಕೊಂಡು ಈ ಥರ ಒಳಗಡೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಎರಡರ ಮಧ್ಯೆ ಈ ಥರ ಒಂದು ಹೋಲ್ ಇರುತ್ತೆ ಅಲ್ವಾ, ಮಿಡ್ಲಲ್ಲಿ ಹೋಲ್ ಮಾಡ್ಕೋಬೇಕು. ಒಂದು ವೇಳೆ ಸ್ಟಿಚಿಂಗ್ ಹಾಕಿದರೆ ಹೋಲ್ ಮಾಡ್ಕೊಳ್ಳಿ. ಈ ಥರ ಏನಪ್ಪ ಅಂದರೆ ಪೋಣಿಸಿದಾದ್ಮೇಲೆ ಈ ಥರ ಒಂದು ಸ್ಟಿಚಿಂಗನ್ನು ಹಾಕಿಬಿಡಿ ಎರಡು ಸೈಡೂ. ಈ ಥರ ಹಾಕೋದ್ರಿಂದ ತುಂಬ ಫಿನಿಶಿಂಗ್ ನೀಟಾಗಿ ಬರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ಥರ ಹಾಕ್ಕೊಳ್ಳಿ. ಏನಪ್ಪ ಅಂದರೆ ಕ್ಯಾನ್ವಾಸ್ ಹಾಕಿ ಸ್ಟಿಚಿಂಗ್ ಮಾಡಿದರೆ ಬ್ಲೌಸು ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಅಂದರೆ ನೋಡಲಿಕ್ಕೆ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಇದು ಕಾಸ್ಟ್ಲಿ ಬ್ಲೌಸು ಆಗಿರೋದ್ರಿಂದ ನಾನು ಈ ಥರ ಬಾರ್ಡ್ರ್ ಸೀರೆಗೆ, ಬಾರ್ಡ್ರ್ ಬ್ಲೌಸುಗಳಿಗೆ ನಾನು ಕ್ಯಾನ್ವಾಸ್ ಹಾಕಿ ಸ್ಟಿಚಿಂಗ್ ಮಾಡೋವಂಥದ್ದು. ಪ್ಲೇನ್ ಬ್ಲೌಸ್ಗಳಿಗೆಲ್ಲ ಹಾಕೋದಿಲ್ಲ ಫ್ರೆಂಡ್ಸು. ಈ ಥರ ಎರಡರ ಮಧ್ಯೆ ಸೇರಿಸ್ಕೊಂಡು ಒಂದು ಸ್ಟಿಚಿಂಗನ್ನು ಹಾಕಿದರೆ ಆಮೇಲೆ ಟರ್ನ್ ಮಾಡಿದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿದ್ರಿ ಅಲ್ವಾ, ಈ ಥರ ತೋರಿಸ್ಬಿಟ್ಟು ನಾವು ಡಿಸೈನ್ ಬೇಕಾದರೂ ಮಾಡ್ಕೋಬೋದು. ಬಟ್ ಏನಪ್ಪ ಅಂದರೆ ತುಂಬ ಏನು ಡಿಸೈನ್ ಎಲ್ಲ ಬೇಡ, ಬರೀ ಓನ್ಲಿ ಬೋಟ್ ನೆಕ್ ಇಟ್ಬಿಟ್ಟು ನಾನು ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ನಾನು ಈ ಥರ ಬರೀ ಮಾಡ್ತಾ ಇರೋದು. ಏನಪ್ಪ ಅಂದರೆ ಸ್ಲೀವ್ಸಿಗೆ ಸ್ವಲ್ಪ ಡಿಸೈನ್ ಮಾಡಲಿಕ್ಕೆ ಹೇಳಿದ್ದಾರೆ. ಆ ಸ್ಲೀವ್ಸ್ ಡಿಸೈನ್ ಕೂಡ ತೋರಿಸ್ತೀನಿ, ಆದಷ್ಟು ಪ್ರಯತ್ನ ಮಾಡಿ ತೋರಿಸ್ತೀನಿ, ಇಲ್ಲಾಂದರೆ ಬೇಜಾರು ಮಾಡ್ಕೊಬೇಡಿ, ತೋರಿಸೋದ ತೋರಿಸ್ತೀನಿ. ನೋಡಿದ್ರಿ ಅಲ್ವಾ, ಈ ಥರ ಅಡ್ವಾನ್ಸ್ ಆಗಿ ನಾವು ಈ ಟರ್ನ್ ಮಾಡೋಕ್ಕಿಂತ ಮುಂಚೆ ನಾವು ಈ ಥರ ಮಾಡ್ಕೋಬೇಕಾಗುತ್ತೆ. ಡೋರಿ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿದ್ರಿ ಅಲ್ವಾ, ಇವಾಗ ಟರ್ನ್ ಮಾಡಿ ಕೂಡ ನಿಮಗೆ ಯಾವ ಥರ ಶೇಪ್ ಬಂದಿದೆ ಅಂತಂದು ಕೂಡ ಅದು ಕೂಡ ನೀಟಾಗಿ ತೋರಿಸ್ತೀನಿ ನಿಮಗೆ. ಹಾಗೆ ಈ ಸಿಂಪಲ್ ಸ್ಟಿಚಿಂಗ್ ಅಂದರೆ ಕ್ಯಾನ್ವಾಸ್ ಹಾಕಿಬಿಟ್ಟು ಯಾವ ಥರ ಟರ್ನ್ ಮಾಡೋದು, ಡೋರಿ ಯಾವ ಥರ ಹಾಕೋದು ಅಂತ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಅಕ್ಕಪಕ್ಕದಲ್ಲಿರುವಂಥ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಥರ ತುಂಬ ಸಿಂಪಲ್ ಫ್ರೆಂಡ್ಸ್, ನಾವು ಪೈಪಿಂಗ್ ಮಾಡೋ ಅವಶ್ಯಕತೆಯೂ ಇಲ್ಲ. ಈ ಥರ ಟರ್ನ್ ಮಾಡಿದರೆ ಪೈಪಿಂಗ್ ಮಾಡಲೇಬೇಕು ಅಂದರೆ ಅದು ಕೂಡ ಪೈಪಿಂಗ್ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಿ ಅಲ್ವಾ, ಈ ಥರ ಮೇಲ್ಗಡೆ ಒಂದು ಹೊಲಿಗೆನ ಹಾಕೊಂಬಂದ್ಬಿಟ್ರೆ ಕರೆಕ್ಟಾಗಿ ನೀಟಾಗಿ ಬಂದ್ಬಿಡುತ್ತೆ. ನಿಮಗೆ ಲೇಸು ಕರೆಕ್ಟ್ ಕಾಂಬಿನೇಷನ್ ಕರೆಕ್ಟ್ ಇತ್ತಪ್ಪ ಅಂತಂದರೆ ಲೇಸ್ ಕೂಡ ನೀವು ಹಾಕ್ಕೋಬೋದು. ಬನ್ನಿ ಇವಾಗ ನಾನೊಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ಕರೆಕ್ಟಾಗಿ ಸಮ ಮಾಡಿಕೊಂಡು ನಾನು ಒಂದು ಸ್ಟಿಚಂಗನ್ನು ಸ್ಟಿಚ್ ಮಾಡ್ತೀನಿ ಇವಾಗ. ಹಾಗೆ ಬೋಟ್ ನೆಕ್ಕು ನಿಮಗೆ ಕಟಿಂಗ್ ಬೇಕಪ್ಪ ಅಂತ ಕೇಳಿದರೆ ಖಂಡಿತವಾಗ್ಲೂ ನಾನು ಸಾಕಷ್ಟು ವೀಡಿಯೋಸ್ ಕೂಡ ಹಾಕಿದ್ದೀನಿ. ಬೋಟ್ ನೆಕ್ ಕಟಿಂಗ್ ವಿಡಿಯೋ ಹಾಕಿದ್ದೀನಿ ನೋಡಿ, ನೀವು ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅಡ್ವಾನ್ಸಾಗಿ ಹಾಕಿರೋ ಅಂಥದ್ದು ವೀಡಿಯೋಸ್ ಕೂಡ ಹಾಕಿದ್ದೀನಿ. ಕಟ್ಟಿಂಗ್ ಬೇಕಾದರೆ ಇದು ಬೋಟ್ ನೆಕ್ ಬ್ಲೌಸ್ ಕಟ್ಟಿಂಗ್ ಬೇಕಾದರೆ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ ಖಂಡಿತವಾಗ್ಲೂ.
ನೋಡ್ತಾ ಇರ್ಬೋದು, ಫೈನಲಾಗಿ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಬಿಟ್ರೆ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನಾನು ಕೆಳಗಡೆ ಡೋರಿ ಹಾಕಿಬಿಟ್ಟು ಈ ಥರ ಸಿಂಪಲ್. Okay friends, bye.